ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಎಣ್ಣೆಗಾಯಿ ಪಲ್ಯ ಮಾಡ್ತಾಯಿದ್ದೀನಿ ಚಪಾತಿಗೆ. ಸೊ ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ವೀಡಿಯೋನ, ದಯವಿಟ್ಟು ವೀಡಿಯೋನೆಲ್ಲ ನೋಡಿ ಪ್ಲೀಸ್. ಇವಾಗ ನಾನು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕೊಬ್ಬರಿ ಹಾಕಿದ್ದೀನಿ. ಇದು ಕೊಬ್ಬರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಕಡಲೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕೊಬ್ಬರಿ, ಕಡಲೆ. ನೆಕ್ಸ್ಟು ನಾನಿವಾಗ ಇದಕ್ಕೆ ಒಂದು ಸ್ವಲ್ಪ ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಎರಡು ಟೊಮೊಟೊ ಹಾಕಿದ್ದೀನಿ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಕಡಲೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ. ನೆಕ್ಸ್ಟು ಶೇಂಗಾ ಬೀಜ ಬರುತ್ತಲ್ಲ, ಶೇಂಗಾ ಬೀಜನ ನಾನು ಹುರಿದಿಟ್ಕೊಂಡಿದ್ದೀನಿ. ಹುರಿದು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇದು ಮತ್ತು ಒಂದು ಸ್ವಲ್ಪ ತುರಿದಿರೋ ಕಾಯಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಮಸಾಲೆ, ಚಕ್ಕೆ ಮಸಾಲೆ ಒಂದು ಅರ್ಧ ಪೀಸ್ ಹಾಕ್ತಾಯಿದ್ದೀನಿ. ಒಂದು ಏಲಕ್ಕಿ, ಒಂದು ಎರಡು ಲವಂಗ, ಒಂದೆರಡು ಮೆಣಸು ಹಾಕಿದ್ದೀನಿ ನೋಡಿ. ನಾನು ಅದನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಹಸಿ ಸಾಂಬಾರು ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡು ಇದಕ್ಕೆ ಉಪ್ಪು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ಟಫಿಂಗ್ ಮಾಡೋ ಇದರೊಳಗೆ ಬದನೆಕಾಯಿ ಒಳಗೆ ತುಂಬೋದು ನೋಡಿರಿ. ಬದನೆಕಾಯಿ ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿರೋ ಬದನೆಕಾಯಿಗೆ ಎಣ್ಗಾಯಿ ಮಾಡಿದರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನಾನಿವಾಗ ಇದನ್ನು ತುಂಬ್ತಾ ಇದ್ದೀನಿ ನೋಡಿ. ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಈ ಬದನೆಕಾಯಿ ಒಳಕ್ಕೆ ಒಂದು ಸ್ಪೂನ್ ಸಹಾಯದಿಂದ ನಾನು ಇದನ್ನು ಮಸಾಲೆ ಎಲ್ಲ ಇದಕ್ಕೆ ತುಂಬ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ನೀರು ಜಾಸ್ತಿ ಆಗಿಬಿಟ್ಟಿತ್ತು, ಸೊ ಹಂಗಾಗಿ ಈ ರೀತಿ ತೆಳುವಾಗಿದೆ. ಸೊ ನಾನು ಇವಾಗ ನೋಡಿರಿ ಇದನ್ನು ಬದನೆಕಾಯಿ ಒಳಗೆ ತುಂಬ್ತಾ ಇದ್ದೀನಿ. ಈ ರೀತಿ ತುಂಬಿದರೆ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಬದನೆಕಾಯಿಗೆ ಅಂಟುತ್ತೆ, ಆವಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಇದನ್ನೆಲ್ಲ ತುಂಬಿ ಒಂದು ಕಡೆ ಒಂದು ಪ್ಲೇಟಲ್ಲಿ ಇಕ್ತಾಯಿದ್ದೀನಿ. ನೆಕ್ಸ್ಟು ಆಮೇಲೆ ಒಗ್ಗರಣೆ ಹಾಕೋಣ ಅಂತೇಳ್ಬಿಟ್ಟು ನೋಡಿರಿ. ಇವಾಗ ಇನ್ನೊಂದು ಬದನೆಕಾಯಿನ ಅದೇ ರೀತಿ ನಾನು ಇಲ್ಲಿ ಸ್ಟಫಿಂಗ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ದಯವಿಟ್ಟು ವೀಡಿಯೋನ ನೋಡಿ ಫ್ರೆಂಡ್ಸ್. ಮೊನ್ನೆ ಮೊನ್ನೆ ಎಲ್ಲ ಹಂಡ್ರೆಡ್ ಮೇಲೆ ವ್ಯೂಸ್ ಬರ್ತಿತ್ತು, ಇವಾಗ ಒಂದು ಟ್ವೆಂಟಿ ಸಮೇತ ವ್ಯೂಸ್ ಬರ್ತಿಲ್ಲ, ತುಂಬ ಬೇಜಾರಾಗ್ತಿದೆ. ಸೊ ನನಗೆ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. ನಾವು ಪದೇ ಪದೇ ಇವಾಗ ವೀಡಿಯೋ ಮಾಡಬೇಕು ಅಂದರೆ ನಮಗೆ ವೀಡಿಯೋ ಮಾಡ ಮಾಡಿ ಎಡಿಟ್ ಮಾಡಿ ಮನೆ ಕೆಲಸ ಮಾಡ್ಕೊಂಡು ಎಷ್ಟು ಕಷ್ಟ ಇರುತ್ತೆ, ಅದರಲ್ಲೂ ನಾವು ಇಷ್ಟು ಮಾಡ್ತೀವಿ. ನೀವು ವೀಡಿಯೋಸ್ನೇ ನೋಡಲ್ಲ, ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ದಯವಿಟ್ಟು ವೀಡಿಯೋಸ್ನ ನೋಡಿ ಕೊನೆವರೆಗೂ.
ನೋಡಿರಿ, ನಾನು ಇವಾಗ ಇನ್ನೊಂದು ಬದನೆಕಾಯಿನ ಅದೇ ರೀತಿ ತಗೊಂಡು ಹಾಕ್ತಾಯಿದ್ದೀನಿ. ಮಸಾಲೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ತೆಳುವಾಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ ತುಂಬೋದಕ್ಕೆ, ಆದರೂ ನಾನು ಅದರ ಟ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇವಾಗ ಇನ್ನೊಂದು ಬದನೆಕಾಯಿ ತಗೊತಾ ಇದ್ದೀನಿ ನೋಡಿ. ಬದನೆಕಾಯಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಹುಳ ಇದ್ದರೆ ತೆಗೆದ್ಬಿಡ್ಬೇಕು. ಇದು ಇವತ್ತು ಬದನೆಕಾಯಿ ಬಂದಿತ್ತು, ಸೊ ಫ್ರೆಶ್ ಆಗಿತ್ತಲ್ಲ, ಕಿತ್ಕೊಂಬಂದಿರೋವನ್ನ ಮಾರಕ್ಕೆ ತಗೊಂಡು ಬಂದಿದ್ದರು. ಇವತ್ತೇ ಕಿತ್ತಿರೋವು ಬದನೆಕಾಯಿ ತುಂಬ ಚೆನ್ನಾಗಿರ್ತವೆ. ಕಿತ್ತು ಒಂದು ಎರಡು ಮೂರು ದಿನ ಆದರೆ ಎಣ್ಗಾಯಿ ಪಲ್ಯಗೆ ಚೆನ್ನಾಗಿರಲ್ಲ, ಅಷ್ಟು ಟೇಸ್ಟ್ ಕೊಡಲ್ಲ. ಸೊ ಅದಕ್ಕೆ ನಾವು ಇವತ್ತು ಫ್ರೆಶ್ ಆಗಿರೋ ಬದನೆಕಾಯಿ ಬಂದಿರೋದ್ರಿಂದ ನಾನು ತಗೊಂಡು ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಇನ್ನು ಉಳಿದಿದ್ದನ್ನೆಲ್ಲ ನಾನು ಅದೇ ರೀತಿ ಎಲ್ಲ ಮಿಕ್ಸ್ ಮಸಾಲೆನೆಲ್ಲ ಬದನೆಕಾಯಿಗೆ ಸೇರಿಸಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಒಂದು ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಗ್ಗರಣೆಗೆ ಏನೂ ಹಾಕಲ್ಲ. ಇವಾಗ ನೋಡಿ, ಈ ರೀ ಪೂರ್ತಿ ನಾನು ಬದನೆಕಾಯಿನೆಲ್ಲ ಈ ರೀತಿ ಮಾಡಿದ್ದೀನಿ. ಇವಾಗ ಮಾಡಿ ಎಣ್ಣೆಗೆ ಸೇರಿಸಿದ್ದೀನಿ ನೋಡಿ. ಸೇರಿಸ್ಬಿಟ್ಟು ಈ ರೀತಿ ನಾನು ಇವಾಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಎಣ್ಣೆಲಿ ಚೆನ್ನಾಗಿ ಬೇಯಲಿ ಅಂತ. ನೋಡಿ ಯಾವ ರೀತಿ ಬೇಯ್ತಾ ಇದೆ ಅಂತ. ಈ ರೀತಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇದು ಎಣ್ಣೆ ಹಾಕಿದ ತಕ್ಷಣ ಒಂದೊಂದೇ ಒಂದೊಂದೇ ಹಾಕ್ಬಿಟ್ಟು ಈ ರೀತಿ ನಾವು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು, ಉಪ್ಪು ಮುಂಚೆನೇ ಹಾಕಿರ್ತೀವಲ್ಲ, ಸೊ ಇದಕ್ಕೇನು ಉಪ್ಪಿನ ಅವಶ್ಯಕತೆ ಇರಲ್ಲ. ನಿಮಗೆ ಸಾ ಕಡಿಮೆ ಅನ್ನಿಸ್ತು ಅಂದರೆ ಉಪ್ಪು ನೀವು ಸೇರಿಸ್ಬೋದು. ಸೊ ನೋಡಿರಿ, ಈ ರೀತಿ ಬದನೆಕಾಯಿ ರೆಡಿಯಾಗಿದೆ ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ. ಬದನೆಕಾಯಿ ಪಲ್ಯ ಚಪಾತಿಗಂತೂ ಏನು ಮಾಡಿಸಿದಂಥ ಜೋಡಿ ಅಂದರೆ ಇದು ಅಷ್ಟು ಚೆನ್ನಾಗಿರುತ್ತೆ. ಎಣ್ಗಾಯಿ ಪಲ್ಯ ಅಂದರೆ ಹಳ್ಳಿ ಕಡೆ ಎಲ್ಲ ತುಂಬ ಮಾಡ್ತಾರೆ. ಸೊ ಅದಕ್ಕೆ ನಾವು ಹಳ್ಳಿ ಸ್ಟೈಲಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ನೀವು ಇದೇ ರೀತಿ ಮಾಡಿ. ಇದು ಎಣ್ಣೆ ಎಣ್ಣೆಲಿ ಒಂದೊಂದೇ ಒಂದೊಂದೇ ಫ್ರೈ ಮಾಡಿಬಿಟ್ಟು ಇವಾಗ ನೆಕ್ಸ್ಟು ಮಸಾಲೆ ಎಲ್ಲ ಸೇರಿಸ್ಬಿಟ್ಟು ನೀರು ಎಷ್ಟು ಬೇಕೋ, ಬದನೆಕಾಯಿ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿ ಈ ರೀತಿ ಬೇಯಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಸ್ವಲ್ಪ ಗಟ್ಟಿ ಆದ್ರೇ ಚೆಂದ ಚಪಾತಿಗೆ, ತೀರಾ ನೀರಾಗಿದ್ದರೆ ಚೆನ್ನಾಗಿರಲ್ಲ. ನೆಕ್ಸ್ಟ್ ನಾನು ಚಪಾತಿ ಮಾಡೋಕ್ಕೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಸೊ ನೋಡ್ತಿದ್ದೀರಲ್ಲ ಚ ಚಪಾತಿಗೆ ಇವಾಗ ಇದು ನೋಡಿರಿ ಮುಕ್ಕಾಲು ಪರ್ಸೆಂಟ್ ಬೆಂದಿದೆ ಇದು. ಇಷ್ಟಾದರೆ ಸಾಕು.
ನೋಡಿ ಇವಾಗ ಈ ರೀತಿ ನಾವು ಎಸ್ ನೋಡ್ಬೋದು, ಬೆಂದಿತ್ತಾ ಇಲ್ಲ ಅಂತೇಳಿ ನೋಡಿಬಿಟ್ಟು, ಇಲ್ಲ ಬೆಂದಿಲ್ಲ ಅಂತ ಅನಿಸಿದರೆ ಇನ್ನೊಂದು ಸಲ ಬೇಯಿಸ್ಬೋದು. ನೋಡಿರಿ, ಇದು ಫೈನಲಾಗಿ ಪೂರ್ತಿ ಬೆಂದಿದೆ, ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ. ಇಷ್ಟು ಆದರೆ ಸಾಕು ನಮಗೆ, ಬದನೆಕಾಯಿ ಪಲ್ಯ ರೆಡಿಯಾಗುತ್ತೆ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ದಯವಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ ಯಾವ ರೀತಿ ಇತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನೋಡಿ ಚಪಾತಿನೂ ರೆಡಿಯಾಗಿದೆ, ಈ ಕಡೆ ಎಣ್ಗಾಯಿ ಪಲ್ಯನೂ ರೆಡಿಯಾಗಿದೆ. ಇನ್ನೇನು ತಿನ್ನೋದೊಂದೇ ಬಾಕಿ. ಇವಾಗ ನೋಡಿ ನಾನು ಎರಡು ಬದನೆಕಾಯಿನ ಹಾಕ್ಕೊಂಡು ಚಪಾತಿ ಹಾಕ್ಕೊಂಡು ತಿಂದೆ, ತುಂಬ ಟೇಸ್ಟಿಯಾಗಿತ್ತು. ನೀವು ಇದೇ ರೀತಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿದರೆ ಹೊಸ ಹೊಸ ವೀಡಿಯೋ ಮುಂದೆ ನಿಮ್ಮ ಮುಂದೆ ಬರ್ತಾಯಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye bye friends, love you all.